ನೋಡ್ರಿ ಈ ದುರಂತ ಸುಮ್ನೆ ನೀನು ಎಷ್ಟು ಮಾತಾಡ್ತೀಯ ನೀ ಹೇಳದ ಉತ್ತರ ಕೊಡಕ್ಕಾಗಲ್ಲ ನಾನು ಕೇಳ್ರಿ ಕೇಳಪ್ಪ ಸುಮ್ನೆ ಈ ದುರಂತ ನಡಿಬಾರ್ದಾಗಿತ್ತು ನಡೆದೋಗಿದೆ ಸರ್ಕಾರ ಈ ದುರಂತಕ್ಕೆ ನಾವು ಮರುಗ್ತೀವಿ ದುಃಖಿಸ್ತೀವಿ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ನಾವು ಪೊಲೀಸ್ ಅಷ್ಟೇ ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್ ಪೊಲೀಸ್ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಸೊ ಅಲ್ಲಿ ಅಂತ ಆಗ್ಬಿಟ್ಟಿದೆ ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಕತ್ತೀವಿ In hindsight, do you feel that more police should have been deployed near the stadium? See, more, more police people, the entire police people available in Mysore city, they are deployed. Sir, city. Bangalore city police have been deployed. See, earlier also, the same police people were doing the security job this time also they were doing this security job See, of course it should not have been happened this this tragedy should not have been happened deaf, we are with the uh, sufferers victims

ನಾವು ಪೊಲೀಸ್ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥ ಎಷ್ಟು ಜನ ಇದ್ದಾರ ಅಷ್ಟೇ ಅದಕ್ಕಿಂತ ಜಾಸ್ತಿ ಜನ ಬಂದರೆ ಏನ್ ಮಾಡ್ತೀಯಪ್ಪ ಅಷ್ಟೇ ಪಾಸ್ಗಳು ಕೊಡೋದು ಅಷ್ಟೇ ಟಿಕೆಟ್ ನೋಡೋಣ ಈಗ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡ್ತಾ ಇದೀವಲ್ಲ ಅದು ಏನು ಬರ್ತದೆ ಅಂತ ಗೊತ್ತಾಗಲಿ ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ ಇಲ್ಲ ನಾ ಪೊಲೀಸ್ ಪೀಪಲ್ ಮೇಲೆ ಬರ್ತದ ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಬ್ಸಸ್ ಇದೆಯಾ ಗೊತ್ತಾಗತ್ತಲ್ಲ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲಿ ಕೂತ್ಕೊಂಡು ಹೇಳಿ ಅಂತಂದ್ರೆ ಯು ವೆರಿ ಮಚ್ ಸೊ ದಟ್ ಇಸ್ ವೈ ಮೇಲ್ನೋಟಕ್ಕೆ ಹಂಗನಿಸುತ್ತೆ ಪ್ರೇಮ ಪೇಶಿ ಇಟ್ ಲುಕ್ಸ್ ಲೈಕ್ ದಟ್ ಇಟ್ ಡಸ್ ಮೀನ್ ದಟ್ ನಾನು ಖಚಿತವಾಗಿ ಏನು ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ ದಟ್ ಇಸ್ ವೈ ದಟ್ ಇಸ್ ವೈ ಐ ಆರ್ಡರ್ಡ್ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ So sir Rahul Gandhi has tweeted, lead Your leader Rahul Gandhi has just tweeted, sir. Every safety protocol for public events must be reviewed by the government and strictly enforced. Under the tweet, sir. So Rahul Gandhi now, sir. So no, no, line, no. No, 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 <laughs> <laughs> ರ್ಯಾಲಿ ಮಾಡಲಿಕ್ಕೆ ಪೊಲೀಸರು ಬೇಡ ಅಂತ ಹೇಳ ಕಾರಣಕ್ಕೆ ಮಾಡಲಿ ಅನ್ನುವಂಥದ್ದು ಸರ್ ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು ಬೆಂಗಳೂರು ಸಿಟಿ ಕಮಿಷನರ್ ಬೇಡ ಅನ್ನುವಂತ ಹೇಳಿದ್ರು ಯಾರು ಬೆಂಗಳೂರು ಸಿಟಿ ಕಮಿಷನರ್ ಅವರು மைசூர் டிசி பெங்க டிசிழ் பார்த்தீங்க அப்படின் கிரிக்கெட் அசோசியேஷன் அரேஞ்ச் பிர ನಮಗೇನು ಹೇಳಿಲ್ಲ ಅದನ್ನ ನಾವು ಮೈಸ್ ಇಲ್ಲಿ ಅರಮನೆ ಅಲ್ಲ ವಿಧಾನಸೌಧದ ಮುದುಗಡೆ ಮಾಡಿದ್ದವ್ರು ಅಲ್ಲೇನಾದ್ರು ಆಗಿದ್ಯಾ ಇಲ್ಲ ಅಲ್ವಾ ಅಲ್ಲಿ ಸುಖಾಂತ್ಯವಾಗಿ ನಡೆದಿದೆ ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಹೇಳಿ ನಮ್ಗೇನು ಗೊತ್ತಾಗಲಿಲ್ಲ ನಾನು ಹೋಗುವುದಿಲ್ಲ ಯಾರು ನೀವು ನೀವೆಲ್ಲ ಅಲ್ಲಿ ಅಲ್ಲೋ ಇದ್ರಲ್ಲಪ್ಪ ನೀವೆಲ್ಲ ನನಗ್ ಗೊತ್ತಿರೋ ಮಟ್ಟಿಗೆ ಏನೂ ನಡೆದಿಲ್ಲ ಅಲ್ಲಿ ನನಗ್ ಗೊತ್ತಿರೋ ಮಟ್ಟಿಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ನಡೆದಿಲ್ಲ ನೋಡಪ್ಪ ಈ ತರದೂ ಅನೇಕ ಸ್ಟ್ಯಾಂಪ್ಗಳು ನಡೆದಿದ್ದಾವೆ ನಡೆದಿಲ್ಲ ಅಂತಲ್ಲ ಇತ್ತು ಬೇಕಾದಷ್ಟು ಕಡೆ ನಡೆದಿದ್ದಾವೆ ಆದರೆ ನಾನು ಎಲ್ಲರೂ ಈಗ ಡಿಪೆಂಡ್ ಮಾಡ್ಕೊಳ್ಳಕ್ಕೆ ಹೋಗಲ್ಲ ನಡೆದಿದ್ದಾವೆ ಹಿಂದೆ ನಡೆದಿತ್ತು ಇದರಲ್ಲಿ ಕುಂಭಮೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳುತ್ತಿತ್ತ ನಾನು ಹೋಗಿದಿನ ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತರವತ್ತು ಜನ ಸತ್ತಿದ್ರು ಕರ್ಪಿಡಿದ್ರಿ ಯಾರು ಯಾರು ನಾನು ಅಷ್ಟೇ ಟೀಕೆ ಮಾಡಿದ್ದ ನಾನು ಟೀಕೆ ಮಾಡಿದ್ದಿಲ್ರಿ ನಾನು ಟೀಕೆ ಮಾಡಿದ್ದ ಯಾರು ಮಾಡಿದ್ದವರು ನಿಂದ ಬೇರೆ ನಾನು ಮಾಡಿದ್ನಾ ನಾನು ಮಾಡಿದ್ನೇ ಸರ್ಕಾರದಿಂದ ಮಾಡಿಲ್ಲ ಕರ್ನಾಟಕ ಸರ್ಕಾರ ಇದೆ ಸರ್ ಸಿಕ್ಕಾವಳಿ ಪಾಪ್ಯುಲರ್ ಇದೆ ರಾತ್ರಿ ಅಷ್ಟು ಜನ ಮಾಡಿದ್ದಾರೆ ಸುಮ್ನೆ ನೀವೇ ನಿಮ್ನೆ ಏನ್ ಪ್ರಯೋಜನ ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ ನೀವು ನಾವು ಕರೆದಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ರಿ ಅವ್ರು ಇದು ಮಾಡಬೇಕು ಅಂತದ್ರು ವಿಧಾನಸೌಧ ಮುಂದ್ಗಡೆ ಮಾಡಬೇಕು ಅಂತದ್ರು ನಾವು ಪರ್ಮಿಷನ್ ಕೊಟ್ಟಿದ್ದು ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಸೇನೆ ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನು ಬರೀತಿದ್ರಿ ಮಾಡಲಿಲ್ಲ ಅಂತ ಬರೀತಿದ್ರಿ